ಹಾಯ್, ಹಲೋ, ನಮಸ್ಕಾರ. RB Eyes YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ದರ್ಶನ್ ಅವರ ಕುರಿತಂತೆ ನಿಜಕ್ಕೂ ನಂಬಲಾಗದಂತಹ ಒಂದು ಶಾಕಿಂಗ್ ನ್ಯೂಸ್ ಇದು. ಯಾಕೆ ಅಂತ ಹೇಳಿದರೆ, ದರ್ಶನ್ ಕೋಟ್ಯಾಂತರ ಅಭಿಮಾನಿಗಳ ಆರಾಧ್ಯ ದೈವ. ಎಷ್ಟು ಜನರನ್ನ ಅಂದರೆ ಎಷ್ಟು ಜನರಿಗೆ ಆ ವ್ಯಕ್ತಿ ಬೇಕು, ಜೊತೆಗೆ ಆ ವ್ಯಕ್ತಿ ಎಷ್ಟು ಜನರನ್ನ ಸಂಪಾದಿಸಿದ್ದಾರೆ ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ಆದರೆ ದರ್ಶನ್ ಇವತ್ತಿನ ಸ್ಥಿತಿ ನಿಜಕ್ಕೂ ನಮಗೆ ಬೇಜಾರಾಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ದರ್ಶನ್ ಒಬ್ಬ ದೈತ್ಯ ನಟ, ದೊಡ್ಡ ನಟ, ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ಆದರೆ ಕೊಲೆ ಪ್ರಕರಣದಲ್ಲಿ, ಚಿತ್ರದುರ್ಗದ ರೇಣುಕಾ ಸ್ವಾಮಿ ಎಂಬ ಸಾಮಾನ್ಯ ವ್ಯಕ್ತಿಯ ಕೊಲೆ ಪ್ರಕರಣದಲ್ಲಿ ದರ್ಶನ್ ಇವತ್ತು ಜೈಲಿಗೆ ಹೋಗಿದ್ದಾರೆ. ದರ್ಶನ್ಗೆ ಎಂಥ ಪರಿಸ್ಥಿತಿ ಬಂದುಬಿಟ್ಟಿದೆ ಅಂತ ಅಂದರೆ, ಪೊಲೀಸರಿಗ ರಿಟೆಕ್ ಅದೇ ದರ್ಶನ್ ಕೋಟ್ಯಾಂತರ ಅಭಿಮಾನಿಗಳ ಆರಾಧ್ಯ ದೈವ, star, challenging star Darshan, super star. ಆ ದರ್ಶನ್ ಜೈಲಿನಲ್ಲಿ ಪೊಲೀಸರ ಕಾಲು ಹಿಡಿದಿದ್ದಾರೆ. ನಿಜ, ಇದು 100% ಸತ್ಯ. ಹೌದು, ನಾನೇನೂ ಮಾಡಿಲ್ಲ ಸರ್, ಇದು ಏನೋ ಆಗಿ ಹೋಗ್ಬಿಟ್ಟಿದೆ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ ಅಂತ ಹೇಳಿ ತನಿಖಾಧಿಕಾರಿಗಳ ಕಾಲನ್ನ ಹಿಡಿದಿದ್ದಾರೆ ದರ್ಶನ್. ನಿಜಕ್ಕೂ ನೋವಾಗ್ತಾ ಇದೆ ಸೀರಿಯಸ್ಲಿ. ಯಾಕೆ ಅಂತ ಹೇಳಿದ್ರೆ, ಇಂಥ ಪರಿಸ್ಥಿತಿ ದರ್ಶನ್ ಅವರು ತಂದುಕೊಂಡಿದ್ದು ಬಹಳ ನೋವಿನ ಸಂಗತಿ. ನಾನೀಗಾಗಲೇ ಹೇಳಿದ್ದೀನಿ, ದರ್ಶನ್ ಅವರಿಗೆ ಎಷ್ಟೊಂದು ಅಭಿಮಾನಿ ಬಳಗ ಇದೆ, ಎಷ್ಟು ದೊಡ್ಡ ಅಭಿಮಾನಿ ಬಳಗ ಇದೆ ಅಂತ ಅಭಿಮಾನಿ ಬಳಗ ಹೊಂದಿರುವಂಥ ನಟ ಇಂಥ ಪರಿಸ್ಥಿತಿಯನ್ನ ತಂದುಕೊಂಡಿದ್ದು ನಿಜಕ್ಕೂ ಆಶ್ಚರ್ಯ. ಪೊಲೀಸರ ಕಾಲು ಹಿಡಿತಾರ್ರಿ ದರ್ಶನ್ ಲಿಟ್ರಲಿ. ಇದು ಅಸಲಿ ಮಾಹಿತಿ. ನಿಜಕ್ಕೂ ಈ ಮಾಹಿತಿ ಇದೆಯಲ್ಲ, ಅಸಲಿ ಮಾಹಿತಿ, ಸುಮ್ಮನೆ ಹೇಳಕ್ಕಾಗಲ್ಲ. ದರ್ಶನ್ ಪೊಲೀಸರ ಕಾಲು ಹಿಡಿತಾರೆ, ಸರ್ ಏನೋ ಆಗಿ ಹೋಗ್ಬಿಟ್ಟಿದೆ, ಬಿಟ್ಬಿಡಿ ನಮ್ಮನ್ನ, ಬಿಟ್ಬಿಡಿ ನನ್ನನ್ನು ಬಿಟ್ಬಿಡಿ, ಈ ರೀತಿಯಾಗಿ ಇನ್ನೊಮ್ಮೆ ಆಗಲ್ಲ, ಏನೋ ಅಚಾತುರ್ಯದಿಂದ ಆಗೋಗ್ಬಿಟ್ಟಿದೆ ಈ ಘಟನೆ, ದಯವಿಟ್ಟು ಬಿಟ್ಟುಬಿಡಿ ಅಂತ ಹೇಳಿ ಲಿಟ್ರಲಿ ಪೊಲೀಸರ ಕಾಲು ಹಿಡ್ಕೊಂಡಿದ್ದಾರೆ. ಅದನ್ನು ಕೇಳೋಕ್ಕೂ ಆಗ್ತಾ ಇಲ್ಲ, ಹೇಳೋಕ್ಕೂ ಆಗ್ತಾ ಇಲ್ಲ ಅಂತ ಬೇಜಾರಾಗ್ತಾ ಇದೆ ನನಗೂ ಕೂಡ. ಯಾಕೆ ಅಂತ ಹೇಳಿದರೆ, ದರ್ಶನ್ ಎಂಥ ಹೆಸರು ಮಾಡಿದ್ದಾರೆ, ಭಾಳ ಕಷ್ಟಪಟ್ಟು ಸ್ಯಾಂಡಲ್ವುಡ್ನಲ್ಲಿ ಚಾಲೆಂಜಿಂಗ್ ಸ್ಟಾರ್ ಆಗಿ ಮೆರಿತಾ ಇದ್ದಾರೆ. ಅಂತ ಒಬ್ಬ ನಟ ಒಂದು ಕೊಲೆ ಪ್ರಕರಣದಲ್ಲಿ ಸಿಕ್ಕಾಕೊಂಡಿರೋದು ಬಹಳ ನೋವಿನ ಸಂಗತಿ. ಯಾಕೆ ಈ ರೀತಿಯಾಗಿ ತಂದ್ಕೊಂಡ್ರು ತಮ್ಮ ಜೀವನವನ್ನ ದರ್ಶನ್ ಅನ್ನೋ ಪ್ರಶ್ನೆ ಮೂಡುತ್ತೆ. ಒಬ್ಬ ಪೊಲೀಸ್ ಅಧಿಕಾರಿಗಳ ಕಾಲನ್ನ ಹಿಡಿಯೋ ಮಟ್ಟಿಗೆ ದರ್ಶನ್ ಹೋಗ್ಬಿಟ್ರಲ್ಲ. ದರ್ಶನ್ ಅಂತ ಅಂದ್ರೆ ಸಾಯೋ ಮಟ್ಟಿಗೆ ಪ್ರೀತಿಸುವಂತ ಅಭಿಮಾನಿಗಳಿದ್ದಾರೆ. ಅಂತ ದರ್ಶನ್ ಪೊಲೀಸರ ಕಾಲು ಹಿಡಿದಿದ್ದಾರೆ, ನನ್ನನ್ನ ಬಿಟ್ಟುಬಿಡಿ, ಏನೋ ಅಚಾತುರ್ಯದಿಂದ ಆಗಿ ಹೋಗ್ಬಿಟ್ಟಿದೆ ಈ ಘಟನೆ ಅಂತ ಹೇಳಿ. ಬಹಳ ನೋವಾಗುತ್ತೆ ಸ್ನೇಹಿತರೆ. ಏನು ಹೇಳಕ್ಕೆ ಇಷ್ಟಪಡ್ತೀರಿ ಈ ಘಟನೆ ಬಗ್ಗೆ? ದರ್ಶನ್ ಅವರು ಇಂಥ ಪ್ರಕರಣದಲ್ಲಿ ಸಿಕ್ಕಾಕೊಂಡಿರೋದು ನನಗಂತೂ ಬಹಳ ನೋವಿದೆ. ನಿಮಗೇನು ಅನಿಸುತ್ತೆ ದರ್ಶನ್ ಅವರ ಬಗ್ಗೆ? ಒಂದು ಕಡೆ ರೇಣುಕಾಸ್ವಾಮಿಯವರ ದೃಷ್ಟಿಯಿಂದ ನಾವು ನೋಡಿದರೆ ದರ್ಶನ್ ಅವರು ಮಾಡಿರೋದು ದೊಡ್ಡ ತಪ್ಪು. ಆದರೆ ದರ್ಶನ್ ಒಬ್ಬ ನಟ, ಸ್ಟಾರ್ ನಟ, ಇಂಥ ಪ್ರಕರಣದಲ್ಲಿ ಸಿಕ್ಕಾಕೊಳ್ಬಾರ್ದಾಗಿತ್ತು ಅನ್ನೋದು ಕೂಡ ನನ್ನ ಕಳಕಳಿ. ಅಂದರೆ ಇಂಥ ಘಟನೆಗೆ ಅಥವಾ ಇಂಥ ಪ್ರಕರಣ ಅಥವಾ ಇಂಥ ಯೋಚನೆನೂ ಕೂಡ ಅವ್ರು ಮಾಡಬಾರ್ದಾಗಿತ್ತು. ಒಬ್ಬನ್ನ ಕೊಲೆ ಮಾಡೋ ಮಟ್ಟಕ್ಕೆ ಅವ್ರು ಇಳಿಲೇಬಾರ್ದಾಗಿತ್ತು.
ಇನ್ನೊಂದೇನಪ್ಪ ಅಂತ ಅಂದರೆ, ದರ್ಶನ್ ಅವರು ಏನು ರೇಣುಕಾಸ್ವಾಮಿ ಸತ್ತಂಥ ಸಂದರ್ಭದಲ್ಲಿ ಶೆಡ್ನಲ್ಲಿ ಇರಲಿಲ್ಲ ಅನ್ನೋ ಮಾಹಿತಿಯೂ ಕೂಡ ಇದೆ. ಗೊತ್ತಿಲ್ಲ ಅದು ಎಷ್ಟರ ಮಟ್ಟಿಗೆ ಸತ್ಯ ಮತ್ತು ಸುಳ್ಳು ಅಂತ ಹೇಳಿ. ಆದರೆ ತನಿಖೆ ನಡೀತಾ ಇದೆ. ತನಿಖೆ ನಡೆಯುವಂಥ ಸಂದರ್ಭದಲ್ಲಿ ದರ್ಶನ್ ಅವರ ಪರಿಸ್ಥಿತಿ ನಾವು ಗಮನಿಸ್ತಾನೆ ಇದ್ದೀವಿ. ಕೆಲವೊಂದಿಷ್ಟು ಆರೋಪಿಗಳು ನಗ್ನಗ್ತಾ ಹೋಗ್ತಾ ಇದ್ದಾರೆ, ಇನ್ಕ್ಲೂಡಿಂಗ್ pavitra gowda. ಆ ಪವನ್ ಅಂತ ಏನು ವ್ಯಕ್ತಿ ಇದಾನಲ್ಲ ಆರೋಪಿ, ಆತ ನಗ್ನಗ್ತಾ ಹೋಗೋದನ್ನ ಕೂಡ ನಾವು ಗಮನಿಸಿದ್ದೀವಿ. ಆದರೆ ದರ್ಶನ್ ಸೋತ್ ಹೋಗ್ಬಿಟ್ಟಿದ್ದಾರೆ, ಪಾಪ ಸೋತ್ ಹೋಗ್ಬಿಟ್ಟಿದ್ದಾರೆ ಲಿಟ್ರಲಿ. ಏನಾಗಿ ಹೋಗ್ಬಿಡ್ತು ನನ್ನ ಜೀವನದಲ್ಲಿ, ಏನು ನಡೀತಾ ಇದೆ ಅಂತ ಗೊತ್ತೇ ಆಗ್ತಾ ಇಲ್ಲ ಅನ್ನೋ ನಿಟ್ಟಿನಲ್ಲಿ ದರ್ಶನ್ ಸೋತ್ ಹೋಗ್ಬಿಟ್ಟಿದ್ದಾರೆ. ಕಾಲು ಹಿಡ್ದಿದ್ದಾರೆ ಅಂದ್ರೆ ಅರ್ಥ ಮಾಡ್ಕೊಂಡ್ಬಿಡಿ, ಪೊಲೀಸ್ನವ್ರು ಕಾಲು ಹಿಡ್ದಿದ್ದಾರೆ, ಬಿಟ್ಬಿಡಿ ಸರ್ ನನ್ನನ್ನು ಅಂತ ಹೇಳಿ. ಎಕ್ಸಾಕ್ಟ್ ಮಾಹಿತಿ ಇದು, ಸುಳ್ಳು ಪೊಳ್ಳು ಏನೂ ಅಲ್ಲ, ಎಕ್ಸಾಕ್ಟ್ ಮಾಹಿತಿ. ನನಗೇನು ದರ್ಶನ್ ಅವ್ರ ಮೇಲೆ ಕೋಪ ಇಲ್ಲ, ಅವರನ್ನು ಅವಮಾನ ಮಾಡಬೇಕು ಅಂತ ಏನಿಲ್ಲ. ನಿಜ, ದರ್ಶನ್ ಅವರು ಪೊಲೀಸರು ಕಾಲು ಹಿಡಿದಿದ್ದಾರೆ. ಈ ಪರಿಸ್ಥಿತಿಯನ್ನ ತಂದ್ಕೊಂಡಿದಾರಲ್ಲ ದರ್ಶನ್, ಅದು ನೋವಿನ ಸಂಗತಿ. ಏನು ಹೇಳ್ತೀರಿ ನೀವು ಇದರ ಬಗ್ಗೆ? ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.